ಸುಮಾರು ಕಳೆದ ಮೂವತ್ತು ವರ್ಷದ ಹಿಂದೆ ಅವನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋದರು. ನಮ್ಮವರು ಟಿಬೆಟಿಯನ್ಸ್ನವ್ರನ್ನ ಸುಮಾರು ಜನನ ಹೋದವ್ರನ್ನ ಪೂಜೆಗೆ ಅಂತ ಹೋದವ್ರು ಕೂಡ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ. ಈ ಮಗು ಬಂದು ಆರು ವರ್ಷದ ಮಗು ಇದ್ದ ಪಂಚಲಾಮ ಅನ್ನೋನು. ಅವನ್ನ ಸ್ಪೆಸಿಫಿಕ್ಕಾಗಿ ಯಾಕೆ ಅರೆಸ್ಟ್ ಮಾಡಿದ್ದಾರೆ ಅಂದರೆ, ನಮ್ಮ ಗುರುಗಳಾದ ಟಿಬೆಟಿಯನ್ಸ್ ಗುರುಗಳಾದ dalai lama ಅವ್ರನ್ನ, ದಲೈ ಲಾಮಾಜಿ ಅವ್ರನ್ನ ಆ ಜಾಗಕ್ಕೆ ಮುಂದೆ ಅವನ್ನ ಕರ್ಕೊಂಡು ಬರ್ತಾರೆ ಅನ್ನೋ ಉದ್ದೇಶದಿಂದ ಅವನ್ನ ಅರೆಸ್ಟ್ ಮಾಡಿ ಇವತ್ತಿನ ತನಕ ಅವನು ಎಲ್ಲಿದ್ದಾನೆ ಏನು ಯಾವುದೂ ಒಂದು ಅಡ್ರೆಸ್ ಇಲ್ಲ. ಅವರ ಪೇರೆಂಟ್ಸ್ ಆಗಲಿ ತಂದೆ ತಾಯಿ ಆಗಲಿ ಇಲ್ಲಿವರೆಗೂ ಎಲ್ಲಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ಚೈನಾದವರು ಏನು ಮಾಡ್ತಾ ಇದ್ದಾರೆ ಅಂದರೆ ಟಿಬೆಟಿಯನ್ಸ್ಗೆ ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಾ ಇದ್ದಾರೆ. ಇಲ್ಲಿ ನಾವು, ನನ್ನ ಹೆಸರು ವಿಜಯ ರಮೇಶ್ ಅಂತೇಳಿ, ನಾನು international master athlete, Indo Tibetan friendship ಅಸೋಸಿಯೇಷನಲ್ಲಿ ಸುಮ್ ಕಳೆದ ಹದಿನೈದು ವರ್ಷದಿಂದ ನಾನು ಇವರಿಗೆ ಸಪೋರ್ಟಿವ್ ಆಗಿ ನಿಂತಿದ್ದೇನೆ. ಅದರಿಂದ ಪ್ರತಿ ವರ್ಷವೂ ಇದನ್ನು ಪ್ರೊಟೆಸ್ಟ್ ಮಾಡ್ತಾ ಬರ್ತಿದ್ದಾರೆ ಈ ದಿನನ. ಯಾಕೆಂದರೆ ಪಂಚಲಾಮನ ಹೇಗಾದರೂ ಬಿಡಿಸ್ಕೊಂಡು ಬರಬೇಕು, ಅವನು ಎಲ್ಲಿದ್ದಾನೆ ಅಂತ ಪತ್ತೆ ಹಚ್ಚಬೇಕು ಅಂತ ಗೌರ್ಮೆಂಟ್ನ ತುಂಬ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ. ಗೌರ್ಮೆಂಟ್ ಕೂಡ ಇಲ್ಲಿವರೆಗೂ ಯಾವುದು ಏನೂ ಇವ್ರ ಕಡೆ ಗಮನ ಕೊಟ್ಟಿಲ್ಲ ಟಿಬೆಟಿಯನ್ಸ್ ಕಡೆ. ಆದ್ದರಿಂದ ಇವತ್ತು ನಾವು ಅವನ ನೆನಪಿಗೋಸ್ಕರ ಅವನ್ನ ಹೇಗಾದರೂ ಎಲ್ಲಿದ್ದಾನೆ ಅಂತ ಪತ್ತೆ ಹಚ್ಚಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಮ್ಮ ಟಿಬೆಟಿಯನ್ ಸುಮಾರು ಒಂದು ಆರು ಜಿಲ್ಲೆಯಿಂದ ಎಲ್ಲ ಕಡೆಯಿಂದನೂ ಕುಶಾಲನಗರ, ಬನ್ನಿಕುಪ್ಪ, ಮತ್ತು ಇದು ಹುಣಸೂರು, ಮತ್ತು ಕೊಳ್ಳೇಗಾಲ ಎಲ್ಲ ಕಡೆಯಿಂದನೂ ಬಂದಿದ್ದಾರೆ ಜನ ನಮ್ಮ ಟಿಬೆಟಿಯನ್ಸು. ಹಾಗಾಗಿ ಈ ದಿನನ ಅದಕ್ಕೋಸ್ಕರ ಪ್ರೊಟೆಸ್ಟ್ ಮಾಡಲಿಕ್ಕೆ ನಾವು ಇಲ್ಲಿ ಎಲ್ಲ ಸೇರಿದ್ದೇವೆ.
Uh, namaste to all the media uh, person of Ma- uh, Mysore city. We are here today commemorate, uh, commemorating, uh, yeah, it's a thirtieth uh, anniversary of uh, abduction of uh, eleven Panchen Lama by Chinese authority in the year nineteen ninety-five. It's a day, it's a seventeenth May. So today we are commemorating the thirtieth anniversary. So we come from the all the way from Bylakuppe, Hunsur, Kollegal, uh, and uh, here all so many public are gathering, and uh, we are yeah, demonstrating Chinese government demanding the quick release of all Panchen Lama. He's the uh, yeah that's a youngest political uh, prisoner in the world. He was abducted in the year uh, his age of six, and also release uh, immediate release of all political prisoners in uh, uh, China, uh, in Tibet by the Chinese arrest. Uh, that's all.
ཨ ནི ད རིང བོད རྒྱལ ལོ ཉིས སྟོང གཅིག བརྒྱ ལྔ བཅུ ང གཉིས རབ གནས ཤིང སྦྲུལ ལོ ཕྱི ལོ སུམ ཅུ འཁོར བའི དུས དྲན སྲུང བརྩི ཞུ རྒྱུའི མཛད རིམ གཤམ གསལ། ཞོགས པ ཕྱག ཚོད བཅུ གཅིག ཐོག མེ སོར རྒྱལ ཐང གི མདུན ཐང དུ མི མང འདུ འཛོམས ཚང མས སྐུ ཞང སྣང མེད ཐོག བདེན ཚིག སྨོན ལམ གདངས དབྱངས དུ འབུལ རྒྱུ ཡིན། ཚད མེད ཡོན ཏན ལ བུ ཅི ལྟ བ དེ བདག གི བདེན པའི མིག སྔ འདི པའི དེ འཛམ གླིང ཡངས པའི བདེན འཛིན མཁས དང གྲུབ པའི སྐྱེས བུ རྣམས ཆོས སྤྱོད ན པ གང འགྲོ ཚེ འདས སྐྱེ འགྲོ ན།
ཡོད དོ བྱམས བརྩེ རྩ བའི ཕན དང བདེ བ མ ལུས འབྱུང བའི སྤྱན རས གཟིགས དབང བསྟན འཛིན རྒྱ མཚོ ཞབས པད སྲིད།